ವಿಜಯ್ ರಾಘು ಮತ್ತೆ Meghana Raj ಅವರ ಕಡೆಯಿಂದ ಅದ್ಭುತವಾದಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಅದುವೇ ಅದ್ಭುತವಾದಂತಹ ಒಂದು ಸಿನಿಮಾಗಳು ಬರಲಿದೆ ಮುಂದೆ. ವಿಜಯ ರಾಘವೇಂದ್ರ, Meghana Raj ಒಟ್ಟಿಗೆ ನಟಿಸಬೇಕು ಎಂಬುದು ಅಭಿಮಾನಿಗಳ ಆಸೆ ಆಗಿರುತ್ತೆ. ಬಟ್ ನಿಜವಾಗ್ಲೂ ಅದು ನೆರವೇರುತ್ತೋ ಇಲ್ವೋ ಗೊತ್ತಿಲ್ಲ. ಅಂತದ್ದೇ ಆದಂತ ಒಂದು ಕತೆ ಎಲ್ಲವೂ ಕೂಡ ಸಿಗಬೇಕು. ಸೊ ಆವಾಗ ಇಬ್ಬರು ಕೂಡ ಒಟ್ಟಿಗೆ ನಟಿಸಲು ಸಾಧ್ಯ. ಕೆಲವಷ್ಟು ಜಾಹೀರಾತಿನಲ್ಲಿ ಇಬ್ಬರು ಸಹ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ, ಮತ್ತೆ ಫಂಕ್ಷನ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇಬ್ಬರ ಒಂದು ಗೆಳೆತನ ಇದೆಯಲ್ಲ, ತುಂಬಾ ವರ್ಷಗಳಿಂದ ಇರುವಂತದ್ದು. Chiru ಅವರನ್ನ ಕಳೆದುಕೊಂಡಂತ ಟೈಮ್ನಲ್ಲಿ ವಿಜಯ ರಾಘವೇಂದ್ರ ಅವರು ಅಂತಿಮ ದರ್ಶನ ಪಡೆದುಕೊಳ್ಳುವಂತ ಟೈಮ್ನಲ್ಲಿ ಸಮಾಧಾನವನ್ನ ಮಾಡಿರ್ತಾರೆ. ಆ ರೀತಿ ಒಂದು ಗೆಳೆತನ. ಇನ್ನ Spandana ಅವರನ್ನ ಕಳೆದುಕೊಂಡಂತ ಟೈಮ್ನಲ್ಲಿ ವಿಜಯ ರಾಘವೇಂದ್ರ ಅವರ ಮನೆಗೆ ಬಂದು ಮೇಘನರಾಜ್ ಅವರು ಸ್ನೇಹಿತನಿಗೆ ಸಮಾಧಾನವನ್ನ ಮಾಡಿ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿರ್ತಾರೆ. ಸೊ ಇದು ಅವರ ಒಂದು ಬಾಂಧವ್ಯ, ಒಡನಾಟ ಇರತ್ತೆ. ಅಷ್ಟೊಂದು ಒಳ್ಳೆ ಫ್ರೆಂಡ್ಶಿಪ್, ಗೆಳೆತನ. ಯಾವಾಗ್ಲೂ ಕೂಡ ಈ ಒಂದು ಗೆಳೆತನ ಸದಾ ಇರಬೇಕು ಅಂತಾನೆ ಮೇಘನರಾಜ್ ಮತ್ತೆ ವಿಜಯ ರಾಘವೇಂದ್ರ ಬಯಸುವಂತದ್ದು. ಸೊ ಇವರ ಒಂದು ಗೆಳೆತನದ ಬಗ್ಗೆ ನೀವೇನಂತೀರ? ತಪ್ಪದೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.